ಶಿಬಿರದ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲ ಇದ್ದೇವೆ. ಈ ಒಂದು ಸಮಾರಂಭದ ಸಭಾಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥವರು ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಕಕ್ಕೆಪದವು ತಮ್ಮನ್ನ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಈ ದಿನದ ಈ ಉಚಿತ ವೈದ್ಯಕೀಯ ತಪಾಸಣೆ ಕೇಂದ್ರ ಶಿಬಿರವನ್ನ ಉದ್ಘಾಟನೆ ಮಾಡಲಿಕ್ಕಿರುವ ನಮ್ಮೆಲ್ಲ ಆತ್ಮೀಯ ಪರಮಪೂಜ್ಯ ಸ್ವಾಮೀಜಿಯವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಭಕ್ತಿಯಿಂದ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಈ ದಿನ ನಮ್ಮ ಕಾರ್ಯಕ್ರಮದಲ್ಲಿ ಕೆವಿಜಿ ವೈದ್ಯಕೀಯ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯ ಇದರ ಸಹಯೋಗದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಂಗನಾಥ್ ಅವರಿದ್ದಾರೆ ನಮ್ಮ ಜೊತೆ, ಅವರನ್ನು ಕೂಡ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. Harish Bantwal ಸಂಪಾದಕರು, ಸುದ್ದಿ ಬಿಡುಗಡೆ ವಾರಪತ್ರಿಕೆ ಸುಳ್ಯ, ತಮ್ಮನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ ಸರ್. ಇನ್ನೋರು ಆಗಿರ್ತಕ್ಕಂಥ ನನ್ನ
ಸುಬ್ರಹ್ಮಣ್ಯದಲ್ಲಿ ರವಿ ಕಕ್ಕೆಪದವು ಅಂದರೆ ಗೊತ್ತಿಲ್ಲದವರು ಯಾರೂ ಇಲ್ಲ. ಯಾಕೆಂದರೆ ಹೆಸರು ಮಾತ್ರ ಅಲ್ಲ, ಏನಾದರೂ ಒಬ್ಬ ಅನಾಥ ಸುಬ್ರಹ್ಮಣ್ಯದಲ್ಲಿ ಇದ್ದಾನೆ, ಅವನನ್ನು ಕರ್ಕೊಂಡು ಹೋಗಿ ಬೇರೆ ಕಡೆಗೆ ಹಾಕಬೇಕು ಅಥವಾ ಅವನನ್ನು ಇಲ್ಲಿಂದ ಕರ್ಕೊಂಡು ಹೋಗ್ಬೇಕಂದ್ರೆ ಇಮ್ಮಿಡಿಯೇಟ್ ಆಗಿ ಸ್ಪಂದನೆ ಮಾಡುವವರು ರವಿ ಕಕ್ಕೆಪದವರು. ಇಲ್ಲಿ ಅಕ್ಕಪಕ್ಕದಲ್ಲಿ ಏನಾದರೂ ಆಕ್ಸಿಡೆಂಟ್ ಆಯಿತು ಅಥವಾ ಏನಾದರೂ ಅವಘಡ ಸಂಭವಿಸಿತ್ತು, ರವಿ ಕಕ್ಕೆಪದವು ಅಲ್ಲಿಗೆ ಹಾಜರು. ಜೂನ್ ತಿಂಗಳ ಸ್ಟಾರ್ಟ್ ಆರಂಭವಾದ ತಕ್ಷಣ ಶಾಲಾ ಕಾಲೇಜುಗಳಿಗೆ ಹೋಗಿ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಅಥವಾ ಲೇಖನ ಸಾಮಗ್ರಿಗಳು, ಕೊಡೆ, ಪೆನ್ನು, ಪೆನ್ಸಿಲು ಅಥವಾ ಯೂನಿಫಾರ್ಮ್ ಇದ್ದರೆ ಯೂನಿಫಾರ್ಮನ್ನು ಕೊಟ್ಟು ಆ ಒಂದು ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವವರು ರವಿ ಕಕ್ಕೆಪದವರು. ಇನ್ನು ಮಳೆಗಾಲ ಸಂದರ್ಭದಲ್ಲಿ ಯಾರಾದರೆ ಅನಾಥರು ಅಥವಾ ಬಹಳ ಬಡವರ ಮನೆ ಏನಾದರೂ ಛಾವಣಿ ಬಿತ್ತು, ಗೋಡೆ ಬಿತ್ತು, ಅವರಿಗೆ ಊಟಕ್ಕೆ ತೊಂದರೆ ಆಗಿದೆ ಅಂದರೆ ಕೂಡಲೇ ಸ್ಪಂದಿಸುವವರು ರವಿ ಕಕ್ಕೆಪದವರು. ನೀವೀಗಾಗಲೇ ನೋಡಿರ್ಬೋದು, ಬಿಲದ್ವಾರದ ಹತ್ರ 2 ಮನೆಗಳು ಮೊನ್ನೆ ಗಾಳಿ ಮಳೆಗೆ ಬಿದ್ದಿದ್ದವು. ಛಾವಣಿಯನ್ನು ಕೂಡಲೇ ಮರುದಿವಸ ಸರಿ ಮಾಡಿಕೊಟ್ಟದ್ದು ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟಿನ ಸಂಸ್ಥಾಪಕರು. ಇದರೊಂದಿಗೆ ವರ್ಷದಲ್ಲಿ 1-2 ಮನೆಗಳನ್ನು ಉಚಿತವಾಗಿ ಬಡವರಿಗೆ ಕಟ್ಟಿಕೊಡ್ತಾರೆ. ಇನ್ನು ಸಮಾಜ ಸೇವೆ ಬಗ್ಗೆ ಹೇಳೋದಿದ್ರೆ ಒಂದು ಪುಸ್ತಕವನ್ನು ಬರಿಬೋದು. ಅದಕ್ಕೆ ಅವರ ಒಂದು ಪುಸ್ತಕ ಬರೆದಿದ್ದಾರೆ, ಬೆಂಕಿಯಲ್ಲಿ ಅರಳಿದ ಹೂ. ತಾವೆಲ್ಲ ನೋಡಿರ್ಬೋದು, ಆ ಕಾರಣ ನಾನು ಹೇಳಬೇಕಾಗಿಲ್ಲ, ಅದನ್ನು ಓದಿ ನಿಮಗೆ ಗೊತ್ತಾಗ್ತದೆ. ಆದ್ಮೇಲೆ ಇದು ಅವರ ಸಮಾಜ ಸೇವೆ ಹೇಳಿದರೆ, ಇನ್ನೊಂದು ವಿಚಾರವನ್ನು ನಾವು ಮೊನ್ನೆಯಿಂದ ನೋಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. 10 ವರ್ಷಗಳಿಂದ ನಿರಂತರವಾಗಿ ವಾರ ವಾರ ಸುಮಾರು 60 ಜನ ಸ್ವಯಂ ಸೇವಕರನ್ನು ಕರ್ಕೊಂಡು ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಸುಬ್ರಹ್ಮಣ್ಯದ. ಅದು ಬಹಳ ಮೆಚ್ಚತಕ್ಕಂಥ ವಿಚಾರ. ಇವತ್ತು ಎಲ್ಲಿ ಸ್ವಚ್ಛತೆ ಇದೆಯೋ ಅಲ್ಲಿ ದೇವರ ಸಾನ್ನಿಧ್ಯ ಇದೆ.
ಎಲ್ಲಿ ಸ್ವಚ್ಛತೆ ಇದೆಯೋ ಅಲ್ಲಿ ನಮ್ಮ ನಿಷ್ಕಲ್ಮಶ ಮನಸ್ಸಿನಿಂದ ನಾವು ದೇವರ ಒಂದು ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಾಗಿ ಯಾರು ಮಾಡದಂತ ಅಥವಾ ಯಾರು ಮಾಡಿದ್ರು ಅದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿ ರವಿ ಕಕ್ಕೆಪದವರು ಸಾರಥ್ಯದಲ್ಲಿ ಅವರ 60 ಜನ ಸ್ವಯಂ ಸೇವಕರ ಕಟ್ಕೊಂಡು ಇಲ್ಲಿ ಇಡೀ ಕುಮಾರಧಾರ ಇರ್ಬೋದು, ಕುಲ್ಕುಂದ ಇರ್ಬೋದು, ಕೈಕಂಬ ಇರ್ಬೋದು, ಅಥವಾ ಈ ಭಾಗ ಇಂಜಾಡಿಯಿಂದ ಇಲ್ಲಿಯವರೆಗೆ ಅದೇನು ಕಸ ಕಡ್ಡಿ, ಪ್ಲಾಸ್ಟಿಕ್ ಚೀಲ, ಬಾಟ್ಲಿ ಏನಿದೆ ಎಲ್ಲವನ್ನು ತುಂಬಿಸಿ ಅವರು ಅಲ್ಲಿಗೆ ಅದನ್ನು ಡಂಪ್ ಮಾಡ್ತಕ್ಕಂಥ ಸ್ಥಳಕ್ಕೆ ಕೊಂಡೋಗ್ತಾರೆ. ಇಷ್ಟು ಮಾತ್ರ ಅಲ್ಲ, ಅಷ್ಟು 60 ಜನಕ್ಕೆ ಅವರ ಅವರ ಮನೆಯಲ್ಲಿ ಅವರಿಗೆ ಬೆಳಗ್ಗೆ ಉಪಹಾರವನ್ನು ಕೂಡ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಮೊನ್ನೆ AU ಅವರು ಕೂಡ ಬಂದರು, ನಾವು ಕೆಲಸ ಮಾಡ್ತಾ ಇದ್ದೆವು, ಹೇಳಿದೆ ನೀವು ದೇವಸ್ಥಾನದಿಂದ ಅವರಿಗೆ ಉಪಹಾರ, ಬೆಳಿಗ್ಗೆ ಉಪಹಾರ ಹಾಕಿ ನೀಡ್ತಾ ಕೊಡಿ ಅಂತ ಅವರು ರೆಡಿ ಕೊಡ್ತೀವಿ ನಾವು, ಬನ್ನಿ ಇಲ್ಲಿ. ಅವರು ಬರೋದು ಬೇಡ, ಅವರಿಗೆ ಪಾತ್ರೆ ತಂದರೂ ಸಾಕು, ನಾವು ಅಷ್ಟು ಪಾತ್ರೆಯಲ್ಲಿ ಹಾಕಿ ಕೊಡ್ತೇವೆ, ತಗೊಂಡೋಗಿ ಅಂತ ಹೇಳಿದೆ. ಅಂಥ ಒಂದು ಇದನ್ನು ಕೂಡ ದೇವಳದವರು ಹೇಳಿದ್ದಾರೆ. ಅಂದರೆ ಇವರ ಕಾರ್ಯವನ್ನು ಮೆಚ್ಚಿಕೊಂಡಿದ್ದಾರೆ. ಆದ ಕಾರಣ ರವಿ ಕಕ್ಕೆಪದವ ಬಗ್ಗೆ ನಾನು ಇನ್ನು ಹೇಳುವಂತಲ್ಲ, ನೀವು ಅದನ್ನು ಆ ಬೆಂಕಿಯಲ್ಲಿ ಅರಳಿದ ಹೂ ಪುಸ್ತಕವನ್ನು ಓದಿ ತಿಳ್ಕೊಳ್ಬೇಕು, ಮತ್ತೆ ನೀವು ಈಗಾಗಲೇ ತಿಳ್ಕೊಂಡಿದ್ದೀರ. ಈ ಸಂದರ್ಭದಲ್ಲಿ ಅದನ್ನು ಹೇಳುತ್ತಾ ಮುಂದೆ ಕಾರ್ಯಕ್ರಮವನ್ನು ನಾವು ವಿದ್ಯುಕ್ತವಾಗಿ ದೀಪ ಬೆಳಗುವುದರ ಮೂಲಕ ಪ್ರಜ್ವಲನಗೊಳಿಸಿದ್ದಾರೆ. ಶ್ರೀ ಸಂಪುಟ ನರಸಿಂಹಸ್ವಾಮಿ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಮಾಡಬೇಕು.
ಅವುಗಳಿಗೆ ಏನಾದರೂ ಕಾಯಿಲೆ ಬಂದರೆ ಗುಣಪಡಿಸುವ ಸಾಮರ್ಥ್ಯ ಅವುಗಳಿಗೆ ಗೊತ್ತಿದೆ. ಹಾಗಾಗಿ ಪ್ರಾಣಿಗಳಿಗೆ ಒಂದು ವೈದ್ಯಕೀಯ ವ್ಯವಸ್ಥೆ ನಾವು ಸೃಷ್ಟಿ ಮಾಡಿದ್ದು ಬಿಟ್ಟರೆ ಶತಶತಮಾನಗಳಿಂದ ಪ್ರಾಣಿಗಳು ಯಾವುದೇ ಕಾಯಿಲೆ ಬಂದರೂ ಕೂಡ ಅದನ್ನು ಎದುರಿಸಿಬಿಟ್ಟು ಮತ್ತೆ ಆರೋಗ್ಯವನ್ನು ಪಡೆಯುವಂಥ ಸಾಮರ್ಥ್ಯವನ್ನು ಪ್ರಕೃತಿ ಸಹಜವಾದ ಪ್ರೇರಣೆಯಿಂದ ಪಡೀತವೆ. ಆದರೆ ಮನುಷ್ಯ ಆ ಸಹಜವಾದ ಶಕ್ತಿಯನ್ನು ಕಳೆದುಕೊಂಡು ಇವತ್ತು ಕೃತಕವಾದ ರೀತಿಯಲ್ಲಿ ಬದುಕುತ್ತಾ ಇರುವುದರಿಂದ ಮತ್ತು ಪ್ರಕೃತಿಗೆ ಪೂರಕವಾಗಿ ಬದುಕದೇ ಇರುವಂತಹ ಸಂದರ್ಭ ಇರುವುದರಿಂದ ಮನುಷ್ಯನಿಗೆ ಏನಾದರೂ ಕಾಯಿಲೆ ಬಂದಾಗ ವಿಶಿಷ್ಟವಾದ ಚಿಕಿತ್ಸೆಯ ಅವಶ್ಯಕತೆ ಇದೆ. ಹಾಗಿದ್ದಾಗ ಸುಶ್ರುತ ಚರಕಾದಿ ಅನೇಕ ಮಂದಿ ಸಾವಿರಾರು 5000 ವರ್ಷಗಳ ಹಿಂದೆಯೇ ಒಂದು ವೈದ್ಯಕೀಯವಾಗಿರತಕ್ಕಂಥ ಪುಸ್ತಕವನ್ನು ಬರೆದು ಚಿಕಿತ್ಸೆಯನ್ನು ಆರಂಭಿಸಿ ಆ ಮೂಲಕ ಒಂದು ಭಾರತದ ಅತ್ಯಂತ ಪ್ರಾಚೀನ ವೈದ್ಯರಾಗಿ ಕಂಗೊಳಿಸಿದ್ದಾರೆ. ಅದಕ್ಕಿಂತ ಮೊದಲು ಅಶ್ವಿನಿ ದೇವತೆಗಳು ದೇವವೈದ್ಯರಾಗಿದ್ದುಕೊಂಡು ಅವರು ಕೂಡ ಸೇವೆ ಮಾಡಿದ್ದಾರೆ, ರೋಗಕ್ಕೆ ಪರಿಹಾರಕವಾಗಿ ಸೇವೆ ಮಾಡಿದ್ದಾರೆ. ಆ ನಂತರ ಮುಂದುವರೆದ ಪರಂಪರೆಯಲ್ಲಿ ಅನೇಕ ವಿಧವಾದ ಹೊಸ ಹೊಸ ಕಾಯಿಲೆಗಳನ್ನು ಇವತ್ತು ಸಮಾಜ ಎದುರಿಸ್ತಾ ಇದೆ. ಇವತ್ತಿನ ದಿನಗಳಲ್ಲಿ ಇದಕ್ಕೆ ಕಾರಣ ಏನು ಅಂದರೆ ಜೀವನ ಶೈಲಿಯ ಬದಲಾವಣೆಗಳು. ನಾವೆಲ್ಲ ದುಡಿದು ತಿನ್ನುವಂಥ ಕಾಲ ಒಂದಿದ್ದರೆ ಇವತ್ತು ದುಡಿಯದೇ ತಿನ್ನುವಂಥ ಸಂದರ್ಭಗಳು. ವಿಶೇಷವಾಗಿ ಎಳೆಯ ಮಕ್ಕಳಲ್ಲಿಯೂ ಕೂಡ ಮಧುಮೇಹ ಮತ್ತು ರಕ್ತದೊತ್ತಡದಂಥ ಒಂದು ಕಾಯಿಲೆಗಳು ಕಾಣಿಸ್ತಾ ಇದ್ದಾವೆ ಅಂತ ಹೇಳಿದ್ರೆ ನಮಗೆ ಬಹಳ ಆಶ್ಚರ್ಯಕರವಾದ ಸಂಗತಿ. ಪುಟಾಣಿ ಮಕ್ಕಳಿಂದ 11 ವರ್ಷದ ಮಕ್ಕಳಿಂದ ಹಿಡಿದು ಇಂಥ ಕಾಯಿಲೆಗಳು ಬರ್ತಾ ಕಾರಣ ಏನು ಅಂದರೆ ಆಧುನಿಕವಾದ ಬದುಕಿನ ಶೈಲಿ, ಕಂಪ್ಯೂಟರ್ ಮುಂದೆ ಅಥವಾ ಟಿವಿ ಮುಂದೆ ಕೂತ್ಕೊಂಡೇ ಇರೋದು, ನಡೆದಾಡಲಿಕ್ಕೂ ಸೋಮಾರಿತನ, ಆಮೇಲೆ ಆಹಾರದಲ್ಲಿ ಪಿಜ್ಜಾ ಬರ್ಗರ್ನಂಥ ಆಹಾರಗಳನ್ನು ಸ್ವೀಕಾರ ಮಾಡೋದು, ಹೀಗೆ ಅನೇಕ ಆರೋಗ್ಯಕರವಲ್ಲದ ಆಹಾರಗಳನ್ನು ಸ್ವೀಕಾರ ಮಾಡೋದ್ರಿಂದ ಕರಿದ ಪದಾರ್ಥಗಳು, ಅದರಲ್ಲಿಯೂ ಕೂಡ ರಾಸಾಯನಿಕ ಮಿಶ್ರಿತವಾದ ಪದಾರ್ಥಗಳು, ಇದನ್ನೆಲ್ಲ ಸ್ವೀಕಾರ ಮಾಡೋದ್ರಿಂದ ಹೊಸ ಹೊಸ ಕಾಯಿಲೆಗಳು ಮಕ್ಕಳಿಗೆ ಬರ್ತಾ ಇರೋದು ಅತ್ಯಂತ ದುರಂತವಾದ ಸಂಗತಿ. ಈ ಸಂದರ್ಭದಲ್ಲಿ ನಾವು ಜೀವನ ಶೈಲಿಯನ್ನು ಬದಲಾವಣೆ ಮಾಡಬೇಕಾದ ವಿಷಯದಲ್ಲಿ ಮಕ್ಕಳಿಗೆ ಬೋಧನೆ ಮಾಡಬೇಕಾದ ಅಗತ್ಯ ಇದೆ. ಜೀವನ ಶೈಲಿಯಲ್ಲಿ ತುಂಬ ವ್ಯತ್ಯಾಸವನ್ನು ಮಾಡಬೇಕಾದ ಅಗತ್ಯ ಹಿಂದೆಂದಿಗಿಂತಲೂ ಇವತ್ತು ಜಾಸ್ತಿ ಇದೆ ಅಂತ ಹೇಳುವುದು ನಾವು ಕಂಡುಕೊಳ್ಬೇಕಾಗಿರತಕ್ಕಂಥ ಸತ್ಯ. ಇವತ್ತು ಅನೇಕ ಪತ್ರಿಕೆಗಳನ್ನು ನೋಡಿದಾಗ ಇದು ಗೊತ್ತಾಗ್ತಾ ಇದೆ. ಇನ್ನು ದೈಹಿಕ ಶ್ರಮವಿಲ್ಲದೇನೆ ಬದುಕಬೇಕು ಅಂತ ಹೇಳುವ ಆಸೆಯ ಪರಿಣಾಮವಾಗಿ ಅತ್ಯಂತ ಅನಿರೀಕ್ಷಿತವಾದ ಹೃದಯಾಘಾತಕ್ಕೂ ಕೂಡ ಈಡಾಗುವಂತಹ ಪರಿಸ್ಥಿತಿ ನಾವು ನೋಡ್ತಾ ಇದ್ದೇವೆ. ಹೀಗೆ ಒಬ್ಬ ಮನುಷ್ಯನ ಜೀವನ ಅತ್ಯಂತ ಅನಿಶ್ಚಿತವಾದ ರೀತಿಯಲ್ಲಿ ಸಾಗ್ತಾ ಇರುವುದಕ್ಕೆ ಕಾರಣಗಳು ಅನೇಕ ಇದ್ದಾವೆ. ಇವತ್ತು ಆಧುನಿಕ ಜೀವನ ಪದ್ಧತಿ ಎಂಬುದು ಮುಖ್ಯವಾದ ಕಾರಣ. ಇಂತಹ ಸಂದರ್ಭದಲ್ಲಿ ಚಿಕಿತ್ಸೆಯ ಅವಶ್ಯಕತೆಯು ಕೂಡ ವಿಶೇಷವಾಗಿದೆ ಅಂತ ಹೇಳುವುದು ಸತ್ಯ. ಇಂತಹ ಸಂದರ್ಭದಲ್ಲಿ ಅನೇಕ ಮಂದಿಗೆ, ಗ್ರಾಮೀಣ ಪ್ರದೇಶದ ಮಂದಿಗೆ ಒಂದು ತಿಳಿವಿನ ಕೊರತೆ ಇದೆ. ಯಾವುದೇ ಕಾಯಿಲೆ ಬಂದಾಗ ಯಾರನ್ನು ಸಂಪರ್ಕಿಸಬೇಕು ಅಂತ ಹೇಳೋದ್ರ ಬಗ್ಗೆ ಗೊತ್ತಿಲ್ಲ. ಅನೇಕ ವೈದ್ಯಕೀಯ ಚಿಕಿತ್ಸಾಲಯಗಳು ಇವತ್ತು ಬೇರೆ ಬೇರೆ ಕಾರಣಗಳಿಂದ ಮಹಾನಗರಗಳಲ್ಲಿ ನೀವು ಒಂದ್ಸಲ ಆಸ್ಪತ್ರೆಗೆ ಪ್ರವೇಶ ಮಾಡಿದರೆ ಹತ್ತಾರು ಚಿಕಿತ್ಸೆಗಳನ್ನು ಬರೆದು ಕೊಟ್ಟು ಅದನ್ನು ಮಾಡಿಸುವುದರಲ್ಲಿ ಅವನು ಹೈರಾಣಾಗಿರ್ತಾನೆ. MRI scanning ಏನು, CT scanning ಏನು, ಅಲ್ಟ್ರಾಸೌಂಡ್ ಏನು, ಏನೇನೋ ಒಂದಷ್ಟು ಬರೆದು ಬಿಡ್ತಾರೆ. ಅದು ಯಾವುದಾದ್ರೂ ಒಂದು ಆಸ್ಪತ್ರೆಯಲ್ಲಿ ಬರೆದದ್ದನ್ನು ಇನ್ನೊಂದು ಕಡೆ ಕೊಂಡೋದ್ರೆ ಅವರು ಇದು ನಮ್ಮಲ್ಲಿ ಬೇರೆನೇ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಈಗ ಒಂದು ರೀತಿಯ ದಂಧೆಯೂ ಕೂಡ ಇದರಲ್ಲಿ ನಡೀತಾ ಇರುವುದು ಕೆಲವು ಆಸ್ಪತ್ರೆಗಳಲ್ಲಿ. ಈ ಎಲ್ಲ ಕಾರಣಕ್ಕೆ ಬಡ ರೋಗಿಗಳಿಗೆ ಚಿಕಿತ್ಸೆ ಇವತ್ತು ಅತ್ಯಂತ ದುಬಾರಿ ಆಗಿರ್ತಕ್ಕಂಥ ಚಿಕಿತ್ಸೆಯಾಗಿ, ಅದು ಅಸಾಧ್ಯವಾದ ಚಿಕಿತ್ಸೆಯಾಗಿ ಪರಿಣತವಾದದ್ರಿಂದ ಅನೇಕ ಮಂದಿ ಸೇವಾ ಸಂಸ್ಥೆಗಳು ಉಚಿತ ವೈದ್ಯಕೀಯ ಚಿಕಿತ್ಸೆಯನ್ನು ಶಿಬಿರವನ್ನು ಮಾಡುವುದರ ಮೂಲಕ ಬಡ ರೋಗಿಗಳಿಗೆ ಅನುಕೂಲಕರವಾಗಿರ್ತಕ್ಕಂತಹ ಮಾರ್ಗದರ್ಶನ ಕೊಡುವುದು, ಚಿಕಿತ್ಸೆಯನ್ನು ಕೊಡುವಂತಹ ವ್ಯವಸ್ಥೆಯನ್ನು ಇವತ್ತು ಬೇರೆ ಹಿಂದೆಂದಿಗಿಂತಲೂ ಜಾಸ್ತಿ ನಾವು ಕಾಣ್ತಾ ಇರುವಂತಹದ್ದು ನಮ್ಮ ಗಮನಕ್ಕೆ ಬಂದಿದೆ. ವಿಶೇಷವಾಗಿ ಸುಬ್ರಹ್ಮಣ್ಯ ಗ್ರಾಮೀಣ ಪ್ರದೇಶದಲ್ಲಿ ಬರಿಗೈಯಿಂದ ಬಂದಿರತಕ್ಕಂತಹ ರವಿ ಕಕ್ಕೆಪದವು ಸಮಾಜ ಸೇವೆಯ ಮೂಲಕ ಮತ್ತು ಉದ್ಯಮದ ಮೂಲಕ ಬಹಳ ಎತ್ತರಕ್ಕೆ ಬೆಳೆದಿದ್ದಾರೆ. ಅದರ ಪರಿಣಾಮವಾಗಿ ಅವರು ಇವತ್ತು ಎಲ್ಲ ಸಮಾಜದ ಎಲ್ಲರೂ ಅವರನ್ನು ರವಿಕನ್ನು ಗುರುತಿಸುವಂತಹ ಹಂತದಲ್ಲಿ ಅವರು ಬದುಕುತ್ತಾ ಇದ್ದಾರೆ. ಅಂತಹ ರವಿ ಕಕ್ಕೆಪದೆಯವರು ಅನೇಕ ಸಂಸ್ಥೆಗಳ ಸಹಯೋಗದೊಂದಿಗೆ ಇವತ್ತು ಉಚಿತವಾದ ಬೃಹತ್ತಾದ ವೈದ್ಯಕೀಯ ಶಿಬಿರವನ್ನು ಆಯೋಜಿಸಿದ್ದಾರೆ. ಇದರಲ್ಲಿ KVG ಅವರ ವೈದ್ಯಕೀಯ ವಿದ್ಯಾಲಯದ ಸಹಯೋಗದೊಂದಿಗೆ ಅನೇಕ ಮಂದಿ ವೈದ್ಯರುಗಳು ಇಲ್ಲಿ ಬಂದು ರೋಗಿಗಳಿಗೆ ಪೂರಕವಾಗಿರತಕ್ಕಂಥ ಚಿಕಿತ್ಸೆಯನ್ನು ಒದಗಿಸುವಲ್ಲಿ ಇವತ್ತು ಈಗಾಗಲೇ ಬಂದಿದ್ದಾರೆ. ಈ ಸಭೆ ತುಂಬ ದೊಡ್ಡದಾಗಿ ಬಿಟ್ಟರೆ ಚಿಕಿತ್ಸೆಗೆ ಸಮಯ ಕಡಿಮೆ ಆಗುತ್ತೆ. ಹಾಗಾಗಿ ಇವತ್ತಿನ ಈ ಸಭೆಯಲ್ಲಿ ಎಲ್ಲ ವೈದ್ಯಕೀಯ ಚಿಕಿತ್ಸೆಗೆ ಸಂಬಂಧಪಟ್ಟ ವೈದ್ಯರುಗಳು ಮತ್ತು ಸಮಾಜ ಸೇವಾ ಪ್ರಮುಖರು ಮತ್ತು ಸುಬ್ರಹ್ಮಣ್ಯದ ಗಣನೀಯವಾದ ವ್ಯಕ್ತಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮದ ಉದ್ಘಾಟನೆಯ ಸಂದರ್ಭದಲ್ಲಿ ಇದ್ದದ್ದಕ್ಕೆ ನಮಗೆ ತುಂಬ ಸಂತೋಷ ಆಯಿತು. ಇವತ್ತು Harish Bantwal ಮತ್ತು ಹರೀಶ್ ರೈ ಇಬ್ಬರಿಗೂ ಕೂಡ ಸಮಾನ ಹೆಸರಿನ ಇಬ್ಬರು ವ್ಯಕ್ತಿಗಳಿಗೆ ಸಮ್ಮಾನ ನಡೀತಾ ಇರುವುದಕ್ಕೆ ನಮಗೆ ತುಂಬ ಸಂತೋಷ ಆಗಿದೆ. ಇವರಿಬ್ಬರು ಕೂಡ ಸುಬ್ರಹ್ಮಣ್ಯಕ್ಕೆ ತುಂಬ ಹತ್ತಿರವಾಗಿದ್ದವರಾಗಿದ್ದುಕೊಂಡು, ಸುಬ್ರಹ್ಮಣ್ಯ ದೇವರಾಗಿದ್ದುಕೊಂಡು ಅನೇಕ ಸಮಾಜ ಸೇವಾ ಕ್ಷೇತ್ರಗಳಲ್ಲಿ, ವಿಭಿನ್ನ ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡಿ ಹೆಸರು ಪಡೆದವರಾಗಿದ್ದಾರೆ. ಅವರಿಗೆ ಮಾಡುವ ಸನ್ಮಾನಕ್ಕೂ ನಾವು ತುಂಬ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ತುಂಬ ಹೊತ್ತು ಈ ಸಭೆ ನನಗೂ ಇರಲಿಕ್ಕೆ ಆಗ್ತಾ ಇಲ್ಲ, ಯಾಕೆಂದರೆ ಗ್ರಹಣ ಸಂಬಂಧವಾಗಿರತಕ್ಕಂಥ ಅನುಷ್ಠಾನಕ್ಕೆ ನಾನು ಈಗ ಹೋಗಬೇಕಾಗಿದೆ. ಇದನ್ನು ಆಯೋಜಿಸಿರತಕ್ಕಂಥ ರೇವಿಕಕ್ಕೆ ಪದವು ಮತ್ತು ಇದಕ್ಕೆ ಸಹಕಾರ ಕೊಟ್ಟ ಎಲ್ಲ ಸಂಸ್ಥೆಗಳಿಗೂ ಕೂಡ ಅಭಿನಂದನೆಗಳು ಸಲ್ಲಿಸುತ್ತಾ, ಇಲ್ಲಿ ಬಂದಿರತಕ್ಕಂಥ ರೋಗಿಗಳು ಸೂಕ್ತವಾದ ಮಾರ್ಗದರ್ಶನದೊಂದಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಸಕಾಲಿಕವಾದ ಚಿಕಿತ್ಸೆಯನ್ನು ಪಡೆದು ಅವರ ಆರೋಗ್ಯವನ್ನು ಪಡೆಯುವಲ್ಲಿ ಯಶಸ್ವಿಗಳಾಗಲಿ ಅಂತ ಹೇಳ್ತಾ ನಮ್ಮ ಮಾತನ್ನು
ನಾನು ಇವತ್ತು ಜನಮಾನಸದಲ್ಲಿ ಜನಾನುರಾಗಿ ಆಗಿರತಕ್ಕಂತಹ ಶ್ರೀಯುತ Harish Bantwal ಇವರ ಒಂದು ಸನ್ಮಾನ ಪತ್ರವನ್ನು ವಾಚಿಸಲಿದ್ದೇನೆ. ಮೊದಲಾಗಿ ಒಂದು ಮಾತಿದೆ ಸಿದ್ದಯ್ಯ ಪುರಾಣಿಕರದು, ಓದಿ ಬೋಧಕನಾಗು, ಖಾದಿ ಯೋಧನೆ ಆಗು, ಶ್ರಮಿಕ ವಣಿಕನೇ ಆಗು, ದುಡಿದು ಗಳಿಸಿ ಏನಾದರೂ ಆಗು, ನೀ ಬಯಸಿದಂತಾಗು, ಮೊದಲು ಮಾನವನಾಗು ತಿಳುವಂಥ ಒಂದು ಮಾತು. ನಾನು ಈ ಮಾತನ್ನು ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, Harish ಬಂಟ್ವಾಳರವರಿಗೆ ಈ ಎಲ್ಲ ಸಾಲುಗಳು ಬಹಳಷ್ಟು ಅನ್ವಯಿಸುತ್ತದೆ ತಿಳುವಂಥ ಕಾರಣಕ್ಕಾಗಿ. ನೈಪುಣ್ಯತೆ ಇಲ್ಲದ ಜ್ಞಾನ ನಿರರ್ಥಕ, ಜ್ಞಾನವಿಲ್ಲದ ನೈಪುಣ್ಯ ಅರ್ಥರಹಿತ, ನೈಪುಣ್ಯ ಜ್ಞಾನದಿಂದ ಕೂಡಿದ ಸಹಜ ಪ್ರತಿಭೆ ಯೋಗ್ಯವಾದುದು. ಪ್ರತಿಯೊಬ್ಬರಿಗೂ ಪ್ರತಿಭೆ ಇರುತ್ತದೆ, ಆದರೆ ಪ್ರತಿಭೆಯನ್ನು ಅನುಸರಿಸಿ ಅದು ಕರೆದೊಯ್ಯುವ ಸ್ಥಾನಕ್ಕೆ ಹೋಗುವ ಧೈರ್ಯ ತುಂಬ ಅಪರೂಪವಾಗಿರುತ್ತದೆ. ಅಂಥ ಧೈರ್ಯವಂತರಲ್ಲಿ ಇವತ್ತು Harish ಬಂಟ್ವಾಳರವರು ನಿಂತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಪ್ರತಿಭೆ, ಪ್ರಪಂಚದ ಅವಶ್ಯಕತೆಗಳು ಎಲ್ಲ ಒಂದುಗೂಡುತ್ತವೆಯೋ ಅಲ್ಲಿ ನಿನ್ನ ವೃತ್ತಿ ಅಡಗಿರುತ್ತದೆ ಅಂತ ಅರಿಸ್ಟಾಟಲ್ ಹೇಳುತ್ತಾನೆ.
ಇನ್ನೊಂದು ಮಾತು ಅವರ ಬಗ್ಗೆ ಹೇಳುವುದಿದ್ದಲ್ಲಿ, ಸೋಲನ್ನು ಎಂದಿಗೂ ಒಪ್ಪಿಕೊಳ್ಳಬೇಡ, ತಾಳ್ಮೆ ನಿಂದು ಕಳೆದುಕೊಳ್ಳಬೇಡ, ವಿಶ್ರಮಿಸಬೇಡ, ಯಾವುದೇ ಕ್ಷಣ ಮರೆಯಬೇಡ, ನಿರ್ಣಯ ಆಗಲೇ ನಿನ್ನ ಜಯ ನಿಶ್ಚಯ ಅಂತೇಳಿ ಬಿಟ್ಟು ಸಿರಿವೆನ್ನೆಲ ಸೀತಾರಾಮ ಶಾಸ್ತ್ರಿಗಳು ಮಾತನ್ನು ಹೇಳಿರ್ತಾರೆ. ಈ ಎಲ್ಲ ಮಾತುಗಳು ಅವರಿಗೆ ಅನ್ವಯಿಸ್ತಾರೆ ಅಂತ ಹೇಳುತ್ತಾ ಅವರ ಸನ್ಮಾನ ಪತ್ರವನ್ನು ವಾಚಿಸುವುದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ರಿಜಿಸ್ಟರ್, ಸುಬ್ರಹ್ಮಣ್ಯ, ಕಡಬ ತಾಲೂಕು 574238. ಸನ್ಮಾನ ಪತ್ರ. ಸುಳ್ಯದ ಸುದ್ದಿ ಬಿಡುಗಡೆ ಪತ್ರಿಕೆಯ ಸಂಪಾದಕರಾಗಿರುವ ಪತ್ರಕರ್ತ ಶ್ರೀ ಹರೀಶ್ ಬಂಟ್ವಾಳರವರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ನರಿಕೊಂಬು ಗ್ರಾಮದ ಕಲ್ಕಾರು ಮನೆ ದಿವಂಗತ ಆನಂದ ಭಂಡಾರಿ ಮತ್ತು ದಿವಂಗತ ಶ್ರೀಮತಿ ಅಪ್ಪಿ ದಂಪತಿಯ ಪುತ್ರನಾಗಿ ಜನಿಸಿದರು. SSLC ವಿದ್ಯಾಭ್ಯಾಸದ ಬಳಿಕ ಮಂಗಳೂರಿನಲ್ಲಿ ಮತ್ತು ಉಡುಪಿಯಲ್ಲಿ ಉದ್ಯೋಗದಲ್ಲಿದ್ದ ಇವರು ಮಂಗಳೂರಿನ ಅಮೃತ ಪತ್ರಿಕೆ ಪ್ರೆಸ್ಸಿನಲ್ಲಿ ಕಾಂಪೋಸಿಟರ್ ಆಗಿ, ಮುದ್ರಣ ಸಹಾಯಕನಾಗಿ ಮತ್ತು ಪತ್ರಿಕೆ ಮಾರಾಟಗಾರನಾಗಿ ದುಡಿದಿದ್ದರು. ಮುಂಗಾರು ಪತ್ರಿಕೆಯ ವಾಚಕರ ವಾಣಿಗೆ ಊರಿನ ಕುಂದು ಕೊರತೆ ಬೇಡಿಕೆಗಳ ಬಗೆಗೆ ಬರೆಯುತ್ತಿದ್ದರು. ಉಡುಪಿ ಬಿಟ್ಟು ಬಂಟ್ವಾಳಕ್ಕೆ ಹಿಂತಿರುಗಿದ ಮೇಲೆ ಆಗ ಬಂಟ್ವಾಳದಲ್ಲಿದ್ದ ಸುದ್ದಿ ಬಿಡುಗಡೆ ಪತ್ರಿಕೆಯ ಸಂಪರ್ಕಕ್ಕೆ ಬಂದ ಇವರು 1988 ಫೆಬ್ರವರಿ 20ರಂದು ಸುಳ್ಯದ ಸುದ್ದಿ ಬಿಡುಗಡೆ ಪತ್ರಿಕೆಗೆ ವರದಿಗಾರನಾಗಿ ಕರ್ತವ್ಯ ಆರಂಭಿಸಿದರು. ಲಂಕೇಶ್ ಪತ್ರಿಕೆಯ ಓದುಗರು ಹಾಗೂ ಅಭಿಮಾನಿಯಾಗಿದ್ದ ಅವರು ಲಂಕೇಶರು ಸ್ಥಾಪಿಸಿದ ಕರ್ನಾಟಕ ಪ್ರಗತಿ ರಂಗದ ಸುಳ್ಯ ತಾಲೂಕು ಮತ್ತು ಬಂಟ್ವಾಳ ತಾಲೂಕು ಸಂಚಾಲಕನಾಗಿ ಸಾರ್ವಜನಿಕ ಸಭೆಗಳನ್ನು 1981ರಲ್ಲಿ ಸಂಘಟಿಸಿದ್ದರು. ನಂತರ ಬೆಳ್ತಂಗಡಿ ಸುದ್ದಿ ಬಿಡುಗಡೆಗೆ ವರ್ಗಾವಣೆಗೊಂಡು 2 ವರ್ಷ ಅಲ್ಲಿ ಮುಖ್ಯ ವರದಿಗಾರರಾಗಿ ಕೆಲಸ ಮಾಡಿದರು. ಆ ಸಂದರ್ಭದಲ್ಲಿ ಅಲ್ಲಿ ಪತ್ರಕರ್ತರ ಸಂಘ ಸ್ಥಾಪಿಸಿ ಅದರ ಕಾರ್ಯದರ್ಶಿಯಾದರು. 1991ರಲ್ಲಿ ಮತ್ತೆ ಸುಳ್ಯಕ್ಕೆ ವರ್ಗಾವಣೆಗೊಂಡು ಬಂದರು. 1994ರಿಂದ 2004ರವರೆಗೆ ಸುದ್ದಿ ಬಿಡುಗಡೆ ಪತ್ರಿಕೆಯ ಸಂಪಾದಕರಾಗಿ ಕರ್ತವ್ಯ ನಿರ್ವಹಿಸಿದ ಹರೀಶ್ ಬಂಟ್ವಾಳ್ರವರು 2004ರ ಬಳಿಕ ಡಾಕ್ಟರ್ ಮೇ ತಿಂಗಳಿಂದ ಮತ್ತೆ ಅಧಿಕೃತವಾಗಿ ಪತ್ರಿಕೆಯ ಸಂಪಾದಕರಾಗಿದ್ದು, ತಾವು ಕೆಲಸ ಮಾಡುವ ಪತ್ರಿಕೆಯ ಉನ್ನತಿಗಾಗಿ ತ್ರಿಕರಣಪೂರ್ವಕವಾಗಿ ದುಡಿಯುತ್ತಿದ್ದಾರೆ.
ಅಪ್ರತಿಮ ಸಾಧಕರಾದ Harish Bantwal ಅವರು ಪತ್ನಿ ಶ್ರೀಮತಿ ಭಾರತಿ ಬಂಟ್ವಾಳ್ರವರು ಕೂಡ ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿದ್ದಾರೆ. ಅವರ ಪುತ್ರಿ ಶ್ರೀಮತಿ ಸ್ವಾತ್ವಿ ಬಂಟ್ವಾಳ್ ಉಜಿರೆಯ SDM ಸ್ನಾತಕೋತ್ತರ ಕಾಲೇಜಿನಲ್ಲಿ MA English ಪದವಿ ಪಡೆದಿದ್ದು, ವಿವಾಹಿತರಾಗಿ ಈಗ ಕಾರ್ಕಳದ ಕ್ರಿಯೇಟಿವ್ ಕಾಲೇಜಿನಲ್ಲಿ ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಆಗಿದ್ದಾರೆ. ಪುತ್ರಿ ಕುಮಾರಿ ಸ್ಮಿತಾ ಬಂಟ್ವಾಳ್ KVG engineering ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಪದವಿ ಪಡೆದು ಈಗ ಬೆಂಗಳೂರಿನಲ್ಲಿ ಉದ್ಯೋಗಿಯಾಗಿದ್ದಾರೆ. ಪುತ್ರ ಚಿತ್ತಾರ ಬಂಟ್ವಾಳ್ ಉಜಿರೆಯ SDM ಕಾಲೇಜಿನಲ್ಲಿ ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದು, ಮಂಗಳೂರಿನ ರೋಹನ್ ಕಾರ್ಪೊರೇಷನ್ನಲ್ಲಿ PRO ಆಗಿದ್ದಾರೆ. ಇಂಥ ಸವ್ಯಸಾಚಿ ಸಾಧಕರಾದ ಶ್ರೀ Harish Bantwal ಅವರನ್ನು ಸರ್ವ ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿಸಿ ಗೌರವಿಸಲು ಹೆಮ್ಮೆ ಎನಿಸುತ್ತದೆ. ವಂದನೆಗಳು.